Garuda Express, an international courier service.
Kurukshetra ಚಿತ್ರ sandalwood ನಲ್ಲಿಯೇ ಬಹು ನಿರೀಕ್ಷೆಯನ್ನೇ ಮೂಡಿಸಿದ್ದು, ಈಗಾಗಲೇ ಸೆಟ್ಟೇರಿರೋದು ಖುಷಿಯಾದ ವಿಷಯ. ಈ ಸಿನಿಮಾದ ಚಿತ್ರೀಕರಣವನ್ನು 100 ದಿನಗಳಲ್ಲಿ ಒಂದೇ ಹಂತದಲ್ಲಿ ಮುಗಿಸೋದಕ್ಕೆ ಹೈದರಾಬಾದ್ನ ರಾಮೋಜಿರಾವ್ ಫಿಲ್ಮ್ ಸಿಟಿಯಲ್ಲಿ ಕಿರಣ್ ಕುಮಾರ್ ಕಲಾ ನಿರ್ದೇಶನದಡಿಯಲ್ಲಿ ದುಬಾರಿ ವೆಚ್ಚದಲ್ಲಿ 12 ಸೆಟ್ ಹಾಕಲಾಗಿದೆ. ಅಲ್ಲಿಯೇ ಚಿತ್ರದ ಸಂಪೂರ್ಣ ಚಿತ್ರೀಕರಣ ನಡೆಯಲಿದೆ ಅಂತೆ. ಇದಕ್ಕಾಗಿ ಸುಮಾರು 2 ತಿಂಗಳುಗಳಿಂದ ಸಿದ್ಧತೆ ನಡೀತಾ ಇದೆ. ಘಟಾನುಘಟಿ ಕಲಾವಿದರ ದಂಡೇ ಚಿತ್ರದಲ್ಲಿರೋದು ವಿಶೇಷ. ಇದು ನಟ darshan ಅಭಿನಯದ 50ನೇ ಚಿತ್ರ ಕೂಡ ಹೌದು. ಮುನಿರತ್ನ ಹಣ ಹೂಡಿರುವ ಈ ಚಿತ್ರವನ್ನು ನಾಗಣ್ಣ ಅವರು ನಿರ್ದೇಶಿಸ್ತಾ ಇದ್ದಾರೆ. ಇತ್ತೀಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಅದ್ದೂರಿ ಚಿತ್ರದ ಮುಹೂರ್ತ ನೆರವೇರಿಸಿ ಶುಭವನ್ನ ಕೋರಿದ್ರು. ಕಲಾವಿದರನ್ನು ಹೊರತುಪಡಿಸಿ ಚಿತ್ರತಂಡವು ಮಾಧ್ಯಮದವರ ಮುಂದೆ ಹಾಜರಾಯಿತು. ಇದು ಮುನಿರತ್ನ ಕುರುಕ್ಷೇತ್ರವೇ ಎಂದು ಪತ್ರಕರ್ತರು ಪ್ರಶ್ನೆಗೆ ಮುಂದಿಟ್ಟರು. ಕೊಂಚ ಗಂಭೀರರಾದ ನಿರ್ಮಾಪಕ ಮುನಿರತ್ನ ಅವರು ಬೇರೆ ಭಾಷೆಗೆ ಸೆಡ್ಡು ಹೊಡೆಯೋದಕ್ಕೆ ಬಿಗ್ ಬಡ್ಜೆಟ್ ಸಿನಿಮಾ ನಿರ್ಮಾಣ ಮಾಡ್ತಾ ಇದ್ದೇನೆ ಎಂದು ಉತ್ತರಿಸಿದರು. ಇಲ್ಲಿನ ಕಲಾವಿದರನ್ನು ಹಾಕಿಕೊಂಡು ಕನ್ನಡದಲ್ಲಿಯೇ ನಿರ್ಮಿಸಿದ ಸಿನಿಮಾವನ್ನು ಬೇರೆ ರಾಜ್ಯದವರು ನೋಡಬೇಕು. 75 ವರ್ಷದ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಮಹಾಭಾರತ ಕುರಿತ ಚಿತ್ರ ಇಲ್ಲಿಯವರೆಗೂ ಬಂದಿಲ್ಲ. ಮಹಾಭಾರತದಲ್ಲಿರುವ ಹಸ್ತಿನಾಪುರದ ಸಿಂಹಾಸನಕ್ಕಾಗಿ ದಾಯಾದಿಗಳ ಮಹಾಸಂಗ್ರಾಮ, ಕೌರವರು ಪಾಂಡವರನ್ನು ಈ ಚಿತ್ರವೂ ಒಳಗೊಂಡಿದೆ. ಇದು ಕಲ್ಪನೆಯ ಕುರುಕ್ಷೇತ್ರವಲ್ಲ ಎಂದರು ಮುನಿರತ್ನ. ಕುರುಕ್ಷೇತ್ರದ ಹೆಸರಿನಡಿ ಬೇರೊಬ್ಬರು ಟೈಟಲ್ ನೋಂದಣಿ ಮಾಡಿದ್ದಾರೆ. ನಾನು ನಿರ್ಮಾಪಕ ಸಂಘದ ಅಧ್ಯಕ್ಷ, ಬೇರೊಬ್ಬರಿಗೆ ತೊಂದರೆಯಾಗಬಾರದು, ಅದಕ್ಕಾಗಿ ಮುನಿರತ್ನ kurukshetra ಎಂದು ಹೆಸರಿಡಲಾಗಿದೆ ಎಂದು ಸ್ಪಷ್ಟನೆ ನೀಡಿದರು. 2 ತಿಂಗಳ ಹಿಂದೆ ಈ ಚಿತ್ರದ ಯೋಜನೆ ನಿರೂಪಿಸಲಾಯಿತು. ಅಷ್ಟರಲ್ಲಾಗಲೇ ಬೇರೆ ಸಿನಿಮಾಗಳನ್ನು ಒಪ್ಪಿಕೊಂಡಿದ್ದರಿಂದ ಸುದೀಪ್, ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್ ಈ ಚಿತ್ರದಲ್ಲಿ ನಟಿಸಲು ಸಾಧ್ಯವಾಗಿಲ್ಲ ಎಂದು ಉತ್ತರಿಸಿದರು ಮುನಿರತ್ನ. ವಿ ನಾಗೇಂದ್ರ ಪ್ರಸಾದ್ ಸಾಹಿತ್ಯ, ಹರಿಕೃಷ್ಣ ಅವರ ಸಂಗೀತ ಈ ಚಿತ್ರಕ್ಕೆ ಒದಗಿ ಬರಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.